ಕನ್ನಡದ ಸಾಂಸ್ಕೃತಿಕ ಚಾನೆಲ್ Guruveera Kannada Blog.
ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಚಿಕ್ಕಸಿಂದಗಿಯ ಸದ್ಗುರು ಶ್ರೀ ವೀರೇಶ್ವರ ಶರಣರು ಅವರ ಜೀವನ ಚರಿತ್ರೆ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ನಾವು ಪ್ರಯತ್ನ ಪಟ್ಟಿದ್ದೇವೆ. ಈಗಾಗಲೇ 4 ವಿಡಿಯೋಗಳನ್ನು ಬಿಟ್ಟಿದ್ದೇವೆ, ಅದು ಮುಖ್ಯವಾದ ಚರಿತ್ರೆಗಳನ್ನು. ಈಗ ಚಿಕ್ಕಸಿಂದಗಿ ಶ್ರೀ ವೀರೇಶ್ವರ ಶರಣರು ತಮ್ಮ ಬಾಲ್ಯ ಜೀವನ, ಸಾಂಸಾರಿಕ ಜೀವನ ಹಾಗೂ ತಮ್ಮ ಹೆಂಡತಿ ಮಕ್ಕಳನ್ನು ಕಳೆದುಕೊಂಡು ಭವಬಂಧನವನ್ನು ಬಿಡಿಸಿಕೊಂಡು ಒಂಟಿಯಾಗಿ ತಮ್ಮ ಜೀವನ ನಡೆಸುವಂಥ ಒಂದು ಪರಿಸ್ಥಿತಿ ಬಂತು. ತಾಯಿ ಜಗನ್ಮಾತೆಯ ಸಾಕ್ಷಾತ್ಕಾರ, ತಾಯಿ ಜಗನ್ಮಾತೆ ಅವಳ ಒಂದು ಆಶೀರ್ವಾದ, ಅವಳು ಅಂದ್ಕೊಂಡಿದ್ದೇನಿತ್ತು ಅದು ಆಗಬೇಕಾಗಿತ್ತು. ಚಿಕ್ಕಸಿಂದಗಿ ಶ್ರೀ ವೀರೇಶ್ವರ ಶರಣರು ಅವರು ಜೊತೆಗೆ ಅವರ ಹೆಂಡತಿ ಇಲ್ಲ, ಮಕ್ಕಳು ಇಲ್ಲ, ಒಬ್ಬರೇ ಇದ್ದಾರೆ. ಆದರೆ ಅವರ ಜೊತೆಗೆ ಭಕ್ತ ಸಮೂಹ ಇದೆ. ಎಲ್ಲ ಜಾತಿ ಮತ ಪಂಥಗಳು ಅಷ್ಟೇ ಅಲ್ಲ, ಸುತ್ತಮುತ್ತಲ ಸಿಂದಗಿ ತಾಲೂಕಿನ ಸುತ್ತಮುತ್ತಲ ಹಳ್ಳಿಗಳೇನಿದ್ದಾವೆ ಎಲ್ಲ ಹಳ್ಳಿಗಳ ಸದ್ಭಕ್ತರು ಅವ್ರ ಜೊತೆಗಿದ್ದರು. ಎಲ್ಲ ಭಕ್ತರ ಹೃದಯವನ್ನು ಗೆದ್ದು ಎಲ್ಲರ ಕಷ್ಟ ನಷ್ಟಗಳನ್ನು ಅರ್ಥ ಮಾಡಿಕೊಂಡು, ಎಲ್ಲರ ಮನೆತನ ಸಂಸಾರದ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರ ನೀಡಿ ಸಮಾಧಾನ ಮಾಡಿ ಕಳಿಸುವಂಥ ಒಂದು ಜ್ಞಾನಿ ಯೋಗಿ ಶ್ರೀ ಚಿಕ್ಕಸಿಂದಗಿ ಶ್ರೀ ವೀರೇಶ್ವರ ಶರಣರದಾಗಿತ್ತು. ತನ್ನನ್ನು ನಂಬಿ ಬಂದವರಿಗೆ ಯಾರಿಗೂ ಕೂಡ ಅವರು ಸಮಾಧಾನ ಮಾಡದೆ ಬೇಜಾರು ಮಾಡದೆ ಕಳಿಸಿಲ್ಲ. ಅಂಥ ಒಂದು ಜ್ಞಾನ ಅವರಲ್ಲಿತ್ತು, ಅಂಥ ಒಂದು ಶಕ್ತಿ, ನಿಗೂಢ ಶಕ್ತಿ, ದೈವಿಕ ಶಕ್ತಿ ಅವರಲ್ಲಿತ್ತು. ನೋಡಿ, ಮನುಷ್ಯ ಬೆಳೀತಾನೆ. ನಮ್ಮ ದೇಶದಲ್ಲಿ, ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ಯಾವನೊಬ್ಬ ಮನುಷ್ಯ ಬೆಳೀತಾನಂದರೆ ಅವನಿಗೆ ಹಿಂದೆ ಕಾಲು ಎಳೆಯೋರು ಭಾಳ ಜನ ಇರ್ತಾರೆ. ಒಬ್ಬ ಮನುಷ್ಯ ಯಶಸ್ಸಿನ ಹಾದಿಯತ್ತ ಹೋಗಬೇಕು ಅಂದರೆ ಅವನು ತುಂಬ ಸತ್ವ ಪರೀಕ್ಷೆಗಳನ್ನು, ಅಗ್ನಿ ಪರೀಕ್ಷೆಗಳನ್ನು ಎದುರಿಸಬೇಕಾಗುತ್ತೆ. ಅಂಥ ಒಂದು ಅಗ್ನಿ ಪರೀಕ್ಷೆಗಳನ್ನು, ಸತ್ವ ಪರೀಕ್ಷೆ ಎದುರಿಸಿ ಗೆದ್ದು ಬಂದು ತಮ್ಮ ಜನ್ಮವನ್ನು ಸಾರ್ಥಕಗೊಳಿಸಿ.
ತಮ್ಮನ್ನು ನಂಬಿದಂಥ ಭಕ್ತರಿಗೆ ಮಾರ್ಗದರ್ಶಕರಾಗಿ ಉಳಿದು ತಮ್ಮ ಹೆಸರನ್ನು ಈ ಭರತ ಭೂಮಿಯಲ್ಲಿ, ಚಿಕ್ಕಸಿಂದಗಿ ಮಠದಲ್ಲಿ, ಚಿಕ್ಕಸಿಂದಗಿ ತಾಲೂಕಿನಲ್ಲಿ, ಬಿಜಾಪುರ ಜಿಲ್ಲೆಯಲ್ಲಿ ಶಾಶ್ವತಗೊಳಿಸಿದಂಥ ಮಹಾಯೋಗಿ ಚಿಕ್ಕಸಿಂದಗಿ ಶ್ರೀ ವೀರೇಶ್ವರ ಶರಣರು. ದಿನೇ ದಿನೇ ಅವರ ಪ್ರಸಿದ್ಧಿ ಬೆಳೀತಾ ಹೋಯಿತು. ಆದರೆ ಏನು ಮಾಡೋದು, ಕೆಲವರಿಗೆ ಆಗಲಿಲ್ಲ. ಅವರು ಸತ್ಪುರುಷ ಅಂತ ನಾಲ್ಕು ಜನ ಗುರುತಿಸಿದರು, ಕೆಲವು ಜನ ಗುರುತಿಸಲಿಲ್ಲ. ಒಬ್ಬ ಮನುಷ್ಯ ಬೆಳೀತಾ ಇದ್ದಾನೆ, ಅವನ ಬಗ್ಗೆ ಹೊಟ್ಟೆ ಕಿಚ್ಚು, ಅಂಥ ಒಂದು ಹೊಟ್ಟೆ ಕಿಚ್ಚು ಪಟ್ಟು ಅವನ ಆ ಮನುಷ್ಯನ ಬೆಳವಣಿಗೆಗೆ ಮುಂದೆ ಹೋಗತ್ತಂದ್ರೆ ಮನುಷ್ಯನ ಬೆಳವಣಿಗೆ ಅಡ್ಡಪಡಿಸುವಂಥವ್ರು ಇರ್ತಾರೆ. ಅಂಥ ಒಂದು ಪ್ರಸಂಗಗಳು, ಅಂಥ ಒಂದು ಚರಿತ್ರೆಯನ್ನು, ಋಣಾತ್ಮಕ ಚರಿತ್ರೆಯನ್ನು ಕೂಡ ಶ್ರೀ ಚಿಕ್ಕಸಿಂದಗಿ ಶ್ರೀ ವೀರೇಶ್ವರ ಶರಣರು ಎದುರಿಸಿದ್ದಾರೆ. ಅಂಥ ಒಂದು ಚಿಕ್ಕಸಿಂದಗಿ ಶ್ರೀ ವೀರೇಶ್ವರ ಶರಣರು ಅವರು ತಮ್ಮ ಭಕ್ತರ ಸಮೂಹದೊಂದಿಗೆ ದಿನೇ ದಿನ ಬೆಳೆಯುವಾಗ ಅವರೇನು ಬೆಳೀಬೇಕಂತಿಲ್ಲ, ಅವ್ರಿಗೇನು ಹೆಂಡ್ರು ಮಕ್ಕಳೆಲ್ಲ ಯಾತಕ್ಕೆ ಬೆಳಿಬೇಕು? ಏನು ಪ್ರಧಾನಮಂತ್ರಿ ಆಗ್ಬೇಕಾ, ಏನು ಮುಖ್ಯಮಂತ್ರಿ ಆಗ್ಬೇಕಾ, MLA MP ಆಗ್ಬೇಕಾ? ಇಲ್ಲ. ತಮ್ಮನ್ನು ತಾವು ಮೇಣಬತ್ತಿಯಂತೆ ಸುಟ್ಟುಕೊಂಡು ತಮ್ಮನ್ನು ತಾವು ಪ್ರಕಾಶಮಾನವಾಗಿ ತಮ್ಮನ್ನು ತಾವು ಸುಟ್ಕೊಂಡು ಭಕ್ತರಿಗೆ, ನಂಬಂದ ಭಕ್ತರಿಗೆ ಪ್ರಕಾಶಗೊಳಿಸೋದಕ್ಕೋಸ್ಕರ, ಅಜ್ಞಾನಿಗಳನ್ನು ಜ್ಞಾನ ಮಾಡೋಕ್ಕೋಸ್ಕರ ತಮ್ಮನ್ನು ತಾವು ತ್ಯಾಗ ಮಾಡಿದ್ದಾರೆ. ಅದನ್ನು ನೋಡೋಕ್ಕಾಗಲಿಲ್ಲ ಶಿವಪ್ಪ ಗೌಡರಿಗೆ. ಶಿವಪ್ಪ ಗೌಡರು ಯಾರು? ಊರಲ್ಲಿ ಇರ್ತಾರೆ, ಈಗಲೂ ಇದ್ದಾರೆ. ಎಲ್ಲ ಊರಲ್ಲಿ, ಎಲ್ಲ ನಾಡಿನಲ್ಲಿ, ಎಲ್ಲ ಕೇರಿಗಳಲ್ಲಿ, ಎಲ್ಲ ಕಡೆ ಇರ್ತಾರೆ. ವೀರೇಶ್ವರ ಶರಣರಿದ್ದಾಗ ಶಿವಪ್ಪ ಗೌಡರು, ಚಿಕ್ಕಸಿಂದಗಿಯವರು ಶಿವಪ್ಪ ಗೌಡರು ಒಂಥರ ಇರ್ತಾರೆ. ಅವರೇನು ಅವರ ಪಾತ್ರ ನಿರ್ವಹಿಸಬೇಕಾಗಿದೆ. ಅವರೇನು ಕೆಟ್ಟವರಂತ ಹೇಳಲ್ಲ, ಶಿವಪ್ಪ ಗೌಡರು ಕೆಟ್ಟವರಿದ್ದಂತಿಲ್ಲ. ಬಂಗಾರನ ಚಕ್ಕ ಬಂಗಾರ ಹೌದಲ್ಲ ಅಂತ ಅನ್ಬೇಕಾದ್ರೆ ಅದು ತಿಕ್ಕಬೇಕಾಗುತ್ತೆ. ದೀಪ ತನ್ನ ಪ್ರಕಾಶನ ತೋರ್ಬೇಕಾದ್ರೆ ಅದು ಸುತ್ತ ಕತ್ತಲಿರ್ಬೇಕಾಗುತ್ತೆ. ಹಾಗೆ ವೀರೇಶ್ವರ ಶರಣರ ತೇಜ, ಅವರ ಶಕ್ತಿ ಎಷ್ಟು ಪ್ರಭಾವಿತವಾಗಿತ್ತು, ಅವ್ರು ಎಷ್ಟು ಚೊಕ್ಕ ಬಂಗಾರ ಆಗಿದ್ದರು ಅಂತ ಹೇಳಬೇಕು ಅಂದರೆ, ಶಿವಪ್ಪ ಗೌಡರಂಥ ಒಬ್ಬರು ಪರೀಕ್ಷೆ ಮಾಡುವಂಥ ವ್ಯಕ್ತಿಯಲ್ಲಿ ಜನ್ಮ ತಾಳಿರ್ತಾರೆ. ಆ ಒಂದು ಪಾತ್ರ, ಶಿವಪ್ಪ ಗೌಡರೊಂದು ಪಾತ್ರ.
ವೀರೇಶ್ವರ ಶರಣರನ್ನು ಪರೀಕ್ಷೆ ಮಾಡೋಕೆ ಒಂದು ಪಾತ್ರ ಭಗವಂತನಲ್ಲಿ ಹುಟ್ಟಿರ್ತಾನೆ. ಶಿವಪ್ಪಗೌಡರ ಪಾತ್ರ ಏನು? ಒಟ್ಟ ವೀರೇಶ್ವರ ಶರಣರಿಗೆ ಇಷ್ಟಪಡೋದಿಲ್ಲ, ಅವ್ರ ಮುಂದೆ ಹೋಗೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಕಾಲೆಳೆದು ಏನಾರು ಮಾಡಿ ಅವ್ರನ್ನ ಪ್ರೋಗ್ರಾಮ್ಗಳನ್ನು ಕೆಡಿಸೋದು, ಅವ್ರು ಹೋಗೋ ಹಾದಿಯಲ್ಲಿ ಅಡ್ಡ ಬರೋದು, ಕಿರಿಕಿರಿ ಮಾಡೋದು, ಒಟ್ಟು ಏನಾರು ಮಾಡಿ ನಮ್ಮೂರಲ್ಲಿ ನನ್ನ ಮಾತು ಕೇಳೋದಿಲ್ಲ. ಅಹಂಕಾರ, ದುರಹಂಕಾರ, ನಾನಿದ್ದೇ ನಡಿಬೇಕು, ನಂದೇ ಆಗಬೇಕು ಊರಾಗ, ಯಾರು ನನ್ನ ವಿರುದ್ಧ ಹೋಗಬಾರ್ದು, ಇಂಥ ಒಂದು ಅಹಂಕಾರ, ದುರ್ಬುದ್ಧಿ ಶಿವಪ್ಪ ಗೌಡರದಾಗಿತ್ತು. ಅದು ಅವ್ರ ಪಾತ್ರ. ಆದರೆ ಈ ಒಂದು ದುರಹಂಕಾರ, ದುರ್ಬುದ್ಧಿ ಕೂಡಿದ ಶಿವಪ್ಪಗೌಡರು ತನ್ನ ವಿರುದ್ಧ ಯೋಚನೆ ಮಾಡ್ತಾ ಇದ್ದಾರಂತ ವೀರೇಶ್ವರ ಶರಣರಿಗೆ ಗೊತ್ತಿತ್ತು. ಆದರೂ ಕೂಡ ಅವರು ಅದಕ್ಕೆ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಯಾಕೆ ಹೇಳಿ? ಅವ್ರಿಗೆ ಗೊತ್ತು, ತಾವೇನು ತಮ್ಮ ಸ್ವಾರ್ಥಕ್ಕಾಗಿ ಬದುಕ್ತಾ ಇಲ್ಲ. ನನ್ನ ಸ್ವಾರ್ಥಕ್ಕೆ ನಾನು ಮನೆ ಕಟ್ಕೋತಾ ಇದ್ದೀನ, 10 ಮಂದಿ ಭಕ್ತರಿಗೆ ಜ್ಞಾನ ಹೇಳಿ ಒಂದು ಮನೆ ಕಟ್ಕೋತೀನ ಬಂದ ದಕ್ಷಿಣೆಯಿಂದ? ಇಲ್ಲಲ್ಲ. ಆಸ್ತಿ ಮಾಡ್ತೀನ? ಇಲ್ಲಲ್ಲ. ನಾನು ನನ್ನನ್ನು ತ್ಯಾಗ ಮಾಡ್ಕೊಂಡಿದ್ದೀನಿ ಸಮಾಜ ಸೇವೆಗೆ, ಅಬಲೆಯರಿಗೆ, ಅಶಕ್ತರಿಗೆ, ಬುದ್ಧಿಹೀನರಿಗೆ, ಅಜ್ಞಾನಿಗಳಿಗೆ ಜ್ಞಾನಿಗಳನ್ನ ಮಾಡುವಂಥ ಜ್ಞಾನ ಪ್ರಕಾಶ ಕೊಡುವಂಥಕ್ಕಾಗಿ ನಾನು ನಿಂತಿರುವಾಗ ಇದೆಲ್ಲ ದೂಷಿಸುವಂಥ ಕೆಲಸ ಮಾಡೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ವೀರೇಶ್ವರ ಶರಣರು, ತಲೆ ಕೆಡಿಸ್ಕೊಂಡಿಲ್ಲ. ಏನು ಮಾಡಿದರು? ಅವ್ರ ಕಡೆ ನಿರ್ಲಕ್ಷ್ಯ ಮಾಡಿದರು. ಎಷ್ಟು ಇವರು ನಿರ್ಲಕ್ಷ್ಯ ಮಾಡ್ತಾ ಹೋದರು ಅಷ್ಟು ಶಿವಪ್ಪಗೌಡರು ಸಿಟ್ಟು ಭಾಳ ಏರ್ತಾ ಹೋಯ್ತು. ಏನು ಇವರು ನನಗೆ ಕೇರ್ಲೆಸ್ ಮಾಡ್ತಾರಲ್ಲ ಅಂತ ದಿನೇ ದಿನೇ ದಿನ ಕೋಪ, ಮತ್ಸರ, ಹೊಟ್ಟೆ ಕಿಚ್ಚು ಜಾಸ್ತಿಯಾಗಿ ಇವ್ರು ಏನಾರು ಮಾಡಿ ಕೆಳಗೆ ಕೆಡಬೇಕು, ವೀರೇಶ್ವರರಿಗೆ ಏನಾರು ಮಾಡಿ ಕೆಳಗೆ ಕೆಡಬೇಕು, ಊರ ಬಿಟ್ಟು ಓಡಿಸ್ಬೇಕು ಅನ್ನುವಂಥ ದುರ್ಬುದ್ಧಿ, ದುರಾಚಾರ, ದುಷ್ಕರ್ಮಗಳ ಒಂದು ಕ್ರಿಯೆಗಳನ್ನು ಶಿವಪ್ಪಗೌಡರ ಪಾತ್ರದಲ್ಲಿ ಬರ್ತವೆ. ಇಲ್ಲಿ ಸುಮ್ಮನೆ ಹೋಗೋದು, ಏನಾದ್ರು ಕಿರಿಕಿರಿ ಮಾಡ್ತಾರೆ, ಎಲ್ಲರೂ ಹೋಗೋದು, ಎಲ್ಲರೂ ಭಿಕ್ಷೆ ಹಿಟ್ಟಿಗೋಸ್ಕರ ಅಲ್ಲಿ ಅಲ್ಲಿ ತಿರುಗ್ತಾ ಹೊಲಗಳಿಗೆ ಅಲ್ಲಿ ಇಲ್ಲಿ ಹೋಗೋದು. ಆವಾಗಂತೂ ನಿನಗ್ಯಾಕಪ್ಪ ಹಿಟ್ಟು ಬೇಕು, ನಿನಗ್ಯಾಕಪ್ಪ ಈ ಒಂದು ಪ್ರಯತ್ನ, ಹೊಟ್ಟೆ ನೀನು ಹೆಂಡ್ರಿಲ್ಲ ಮಕ್ಕಳಿಲ್ಲ, ನಿನಗೆ ಯಾಕೆ ಭಿಕ್ಷೆ ಈ ಅವತಾರ, ಈ ಜೋಳಿಗೆ ಯಾಕೆ ನಿನಗೆ ಇದೆಲ್ಲ ಬೇಕಾಗಿಲ್ಲ, ನಿನಗೆ ಹೋಗಿ ಹೋಗಿ, ಯಾರು ಊರಲ್ಲಿ ಯಾರು ಹಾಕಬೇಡ್ರಿ, ಭಿಕ್ಷೆ ಹಾಕಬೇಡ್ರಿ, ಹಿಟ್ಟು ಹಾಕಬೇಡ್ರಿ, ಅವ್ರಿಗೇನು ಕೊಡಬೇಡ್ರಿ ಅಂತ ಎಲ್ಲ ಕಡೆ ಶಿವಪ್ಪಗೌಡರು ಹೇಳಿ ಆಯ್ತು.
ಆದರೆ ಇದು ವೀರೇಶ್ವರ ಶರಣರಿಗೆ ಅಷ್ಟೇ ಗೊತ್ತಿದ್ದಿಲ್ಲ, ಇದೆಲ್ಲ ಅನುಭವ ಆಗ್ತಾ ಇರೋದು. ಆದರೆ ವೀರೇಶ್ವರ ಶರಣರ ಜೊತೆಗೆ ದಿನಾಲು ಒಡನಾಟ ಆಗಿರೋದ್ರಿಂದ ದಿನಾಲು ಬಂದು ಏನು ನೋಡ್ತಿದ್ದಲ್ಲ, ಅವ್ರಿಗೆ ಕೋಪ ಬರ್ತಿತ್ತು. ಏನಪ್ಪ ನಮ್ಮ ಗುರುಗಳು ಏನು ಮಾಡಿದ್ದಾರೆ, ಇವ್ರ ಮೇಲೆ ಯಾಕೆ ಅಷ್ಟೊಂದು ಅವ್ರಿಗೆ ಕೋಪ ಅಂತ ತಿಳ್ಕೊಂಡು ಏನು ಮಾಡ್ತಾರೆ ಭಕ್ತರು ಹೇಳಿದರು, ಗುರುಗಳೇ ನೀವೀಗ ಹೇಳ್ರಿ, ಒಂದು 4 ಜಜ್ಜಿ ಬರ್ತೇವೆ ಶಿವಪ್ಪ ಗೌಡ್ರಿಗೆ. ಹಿಂಗಂತೇನು ಪುಸ್ತಕ ಬರ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ, ಕತೆ ಥರ ಹೇಳ್ತಾ ಇದ್ದೀನಿ. ಈಗಂತ ಚಂದ್ರಕಾಂತ್ ಬಿರಾದವ್ರು ಏನು ಬರ್ದಿಲ್ಲ, ಅವ್ರು ನಾವು ನೋಡ್ಕೋತೇವೆ, ಹೇಳ್ರಿ ಈಗಲೇ ಹೋಗೋಣ ಅವ್ರಿಗೆ, ಶಿವಪ್ಪ ಗೌಡ್ರಿಗೆ ಏನಾರು ಮಾಡೋಣ, ಬಾಯಿ ಬಸ್ಸುತ್ತೇವೆ, ಮೂಲ ಕೊಡಿಸ್ತೇವೆ ಅಂದರು. ಆದರೆ ಶಿವಪ್ಪ ಗೌಡ್ರು ಹಂಗೆ ಮಾಡಲಿಲ್ಲ. ಏನು ಮಾಡಿದ್ರು ಅಂತ ಹೇಳಿ, ಇಲ್ಲಿ ಚಂದ್ರಕಾಂತ್ ಬಿರಾದವರು ಬಸವಣ್ಣನವರು ಒಂದು ವಚನ ಬರ್ತಾರೆ, ಹೇಳ್ತೀನಿ. ತನಗೆ ಮುನಿದವರಿಗೆ ತಾ ಮುನಿಯಲೇ ಮುನಿಯಲೇ ಕಯ್ಯ, ತನಗಾದ ಆಗೇನು ಅವರಿಗಾದ ಚೆಂಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನರಿವಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆಲದ ಮನೆಯ ಸುಡಲು ಕೂಡಲ ಸಂಗಮ ದೈವ ಅಂತ ಇಲ್ಲಿ ಬರಹಗಾರರು ಚಂದ್ರಕಾಂತ್ ಬಿರಾದರು ಬಸವಣ್ಣವರು ವಚನ ಹೇಳ್ತಾರೆ. ಅದಕ್ಕೆ ವೀರೇಶ್ವರ ಶರಣವರು ಏನು ಮಾಡ್ತಾರಂತೆ, ನೋಡಪ್ಪ ನೋಡ್ರಿ, ಅವ್ರು ಏನು ಮಾಡ್ತಾರೆ ಮಾಡ್ಕೊಳ್ಳೋದಕ್ಕೆ ಬೇಡ, ನಾವಿಲ್ಲಿ ಕೂತಿರೋದಕ್ಕೆ ನೀವು ಬಂದಿರೋದಕ್ಕೆ, ಅಜ್ಞಾನಿಗಳನ್ನ ಜ್ಞಾನಿ ಮಾಡೋದಕ್ಕೆ, ಜನರನ್ನು ಭವಸಾಗರದಿಂದ ಹೊರಗೆ ತರೋದಕ್ಕೆ, ಭವತಾಪಗಳನ್ನು ಕಳೆಯೋದಕ್ಕೆ.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಐಕಾನ್ ಬೆಲ್ಲನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.